ಶ್ರೀಕೃಷ್ಣನು ಭಗವದ್ಗೀತೆಯ ಅಧ್ಯಯನದ ಜೊತೆಗೆ ಮಹಾಮಂತ್ರದ ಸಂಕೀರ್ತನಾ ಪದ್ಧತಿಯನ್ನು ಬೋಧಿಸಿದನು. ಮಹಾಮಂತ್ರದ ಬಗ್ಗೆ ಕಳಿಸಂತಾರಣ ಉಪನಿಷತ್ತಿನಲ್ಲಿದೆ. ಮಹಾಮಂತ್ರದ ಹದಿನಾರು ಶಬ್ದಗಳು ವಿಶೇಷವಾಗಿ ಕಲಿಯುಗದ ಕಲ್ಮಶಗಳನ್ನು ನಿವಾರಿಸುವುದಕ್ಕೋಸ್ಕರವೇ ಇರುತ್ತವೆ. ಕಲಿಯ ಕಲ್ಮಶವನ್ನು ನಿವಾರಿಸಲು ಕೃಷ್ಣನ ಈ ಹದಿನಾರು ನಾಮಗಳನ್ನು ಜಪಿಸುವುದರ ಹೊರತಾಗಿ ಬೇರೆ ಯಾವ ಮಾರ್ಗವೂ ಇಲ್ಲ. ಈ ಮಂತ್ರ ಹೀಗಿದೆ: ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಇತಿ ಷೋಡಶಕಂ ನಾಮ್ನಾಂ ಕಲಿಕಲ್ಮಶನಾಶನಂ ನಾತಃ ಪರತರೋಪಾಯಃ ಸರ್ವವೇದೇಶು ದೃಶ್ಯತೆ. ವೈದಿಕ ಸಾಹಿತ್ಯದಲ್ಲೆಲ್ಲ ಹುಡುಕಿದರೂ ಇದಕ್ಕಿಂತ ಉತ್ತಮವಾದ ಬೇರೆ ಇನ್ಯಾವ ಆಚರಣೆಯೂ ಕಂಡುಬರಲಾರದು. ಮಹಾಮಂತ್ರದ ದಿವ್ಯ ಶಕ್ತಿಯನ್ನು ಇನ್ನಷ್ಟು ಹೆಚ್ಚಾಗಿ ಪದ್ಮಪುರಾಣದಲ್ಲಿ ವಿವರಿಸಿರುತ್ತಾರೆ. ನಾಮ ಚಿಂತಾಮಣಿ ಕೃಷ್ಣ ಚೈತನ್ಯ ರಸವಿಗ್ರಹ ಪೂರ್ಣಶುದ್ಧೋ ನಿತ್ಯಮುಕ್ತೋ ಭಿನ್ನತ್ವಾ ನಾಮ ನಾಮಿನೋ. ಕೃಷ್ಣನ ನಾಮವು ದಿವ್ಯ ಚಿಂತಾಮಣಿಯಂತಹದ್ದು ಮತ್ತು ದಿವ್ಯ ಮಾಧುರ್ಯವುಳ್ಳದ್ದು. ಇದು ಪೂರ್ಣ ಶುದ್ಧವೂ ಕಲ್ಮಶರಹಿತವೂ ಆಗಿದ್ದು ಶಾಶ್ವತವಾಗಿ ಮುಕ್ತವಾಗಿರುವುದು. ಕೃಷ್ಣನ ನಾಮವು ಶ್ರೀಕೃಷ್ಣನಿಂದ ಭಿನ್ನವಲ್ಲ. ಶ್ರೀಕೃಷ್ಣನ ನಾಮಗಳನ್ನು ಮತ್ತು ಚಟುವಟಿಕೆಗಳನ್ನು ಶ್ರವಣ ಮಾಡುವುದು ಮತ್ತು ಜಪಿಸುವುದು ಯೋಗದ ಅತ್ಯುನ್ನತ ವಿಧಾನವನ್ನು ಪ್ರತಿನಿಧಿಸುತ್ತದೆ. ತನ್ನ ನಾಮ ಜಪವಾಗುವಲ್ಲೆಲ್ಲ ತಾನು ಉಪಸ್ಥಿತನಿರುತ್ತೇನೆ ಎಂದು ಶ್ರೀಕೃಷ್ಣ ಪದ್ಮಪುರಾಣದಲ್ಲಿ ಸ್ಪಷ್ಟಪಡಿಸುತ್ತಾನೆ. ನಾಹಂ ತಿಷ್ಠಾಮಿ ವೈಕುಂಠೇ ಯೋಗಿನಾಂ ಹೃದಯೇಷು ವಾ ತತ್ತತ್ತಿಷ್ಠಾಮಿ ನಾರದ ಯತ್ರ ಗಾಯಂತಿ ಮದ್ಭಕ್ತಃ. ನಾನು ವೈಕುಂಠದಲ್ಲಿ ನೆಲೆಸಿಲ್ಲ ಅಥವಾ ಯೋಗಿಗಳ ಹೃದಯದಲ್ಲೂ ಇಲ್ಲ. ಎಲ್ಲಿ ನನ್ನ ಭಕ್ತರು ನನ್ನ ನಾಮಜಪದಲ್ಲಿ ಮತ್ತು ನನ್ನ ಗುಣಗಾನಗಳನ್ನು ಮಾಡುವುದರಲ್ಲಿ ನಿರತರಾಗಿರುತ್ತಾರೋ ಅಲ್ಲಿ ನಾನು ಉಪಸ್ಥಿತನಿರುತ್ತೇನೆ. ಕಲೇರ್ದೋಷನಿಧೇ ರಾಜನ್ ಅಸ್ತಿ ಹಿ ಏಕೋ ಮಹಾದ್ಗುಣಃ ಕೀರ್ತನಾದೇವ ಕೃಷ್ಣಸ್ಯ ಮುಕ್ತಸಂಗಃ ಪರಂ ವ್ರಜೇತ್.
ಕಲಿಯುಗವು ಅಲ್ಪಾಯುಷಿ, ಮಂದಬುದ್ಧಿಯ ಮತ್ತು ಸದಾ ಗೊಂದಲದಲ್ಲಿರುವ ಜನರಿಂದ ತುಂಬಿದ ದೋಷಪೂರ್ಣ ಸಾಗರವಾಗಿದ್ದರೂ ಇದರಲ್ಲಿ ಒಂದು ಶ್ರೇಷ್ಠ ಗುಣವಿದೆ. ಅದೆಂದರೆ ಕಲಿಯುಗದಲ್ಲಿ ಸುಮ್ಮನೆ ಶ್ರೀಕೃಷ್ಣನ ದಿವ್ಯ ನಾಮಗಳನ್ನು ಜಪಿಸುವುದರ ಮೂಲಕ ಜನರು ಭೌತಿಕ ಬಂಧನಗಳಿಂದ ಮುಕ್ತರಾಗಿ ಪರಮಾರ್ಥಿಕತೆಯ ಅತ್ಯುನ್ನತ ಗತಿಯನ್ನು ಹೊಂದಬಹುದು.